ఎల్గూ నమస్కార ఇప్ప భానువారదందు నమ్మ ముల్బాగిలి కూల్చంద్ చౌటికయ బృహత్ ఉద్యోగ మేళ ఆయోజిస్తూ నమ్మ కాంగ్రెస్ పక్షద ವತಿಯಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದ ಕೋಲಾರ ಜನಪ್ರಿಯ ಶಾಸಕರಾದಂಥ ನಮ್ಮ ಪುತ್ತೂರು ಮಂಜುನಾವರ ಸಹಕಾರ ಕೂಡ ತುಂಬ ಇತ್ತು ಅವರಿಗೆ ಈ ದಿನ ನಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಹಾಗೆಯೇ ಆ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಹಾಗೂ ನೀವು ಸಹ ಎಲ್ಲರೂ ನಮಗೆ ಆ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ಮಾಡಿದ್ದೀರಾ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ಉದ್ಯೋಗಮಾಲ ಕಾರ್ಯಕ್ರಮದಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಮೇಲ್ಪಟ್ಟು ಎಲ್ಲ ನಿರುದ್ಯೋಗ ಯುವತ ಯುವತಿಯರು ಪಾಲ್ಗೊಂಡಿದ್ದರು ನಮ್ಮ ಮುಳಬಾಗಿಲ್ ತಾಲೂಕಿನಲ್ಲೇ ಐದು ಸಾವಿರಕ್ಕಿಂತ ಮುಳಬಾಗಿಲ್ ತಾಲೂಕಿನಲ್ಲೇ ವಾಸಿಸುವ ಎಲ್ಲ ನಿರುದ್ಯೋಗ ಯುವಕ ಯುವತಿಯರು ಐದು ಸಾವಿರಕ್ಕಿಂತ ಮೇಲ್ಪಟ್ಟಿದ್ರು ಇನ್ನು ಪಕ್ಕದ ತಾಲೂಕುಗಳಿದ್ದ ಒಂದು ಸುಮಾರು ಸಾವಿರ ಸಾವಿರ ಚಿಲ್ಲರೆ ಬಂದಿದ್ರು ಅದರಲ್ಲಿ ಸುಮಾರು ಸಾವಿರದ ಐನೂರಕ್ಕಿಂತ ಮೇಲ್ಪಟ್ಟು ನೇಮಕಾತಿ ಪತ್ರಗಳನ್ನು ಇಪ್ಪತ್ತನೇ ತಾರೀಕು ಅಲ್ಲೇ ಸ್ಥಳದಲ್ಲಿ ವಿತರಣೆ ಮಾಡಿದರು ಅಲ್ಲಿಂದ ಈ ವಾರದಲ್ಲಿ ಇನ್ನೂ ಐನೂರಕ್ಕಿಂತ ಹೆಚ್ಚಿಗೆ ಉದ್ಯೋಗ ಅವಕ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಈಗ ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಉದ್ಯೋಗ ಅವಕಾಶಗಳು ಸಿಕ್ಕಿದೆ ಇನ್ನೂ ಸುಮಾರು ಜನ ಇದ್ದಾರೆ ಉದ್ಯೋಗ ಸಿಬ್ಬಂದ ಅವರು ಇನ್ನೂ ಸುಮಾರು ಇದ್ದಾರೆ ಇನ್ನೂ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರು ಇನ್ನೂ ಸುಮಾರು ಜನ ಇದ್ದಾರೆ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಮುಖ್ಯ ಉದ್ದೇಶ ನಮ್ಮ ಬೃಹತ್ ಮೇಳದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವರಲ್ಲಿ ಆಕಸ್ಮಿಕವಾಗಿ ಯಾರಿಗಾದರೂ ಉದ್ಯೋಗ ಅವಕಾಶ ಸಿಗದೇ ಇದ್ದ ಪಕ್ಷದಲ್ಲಿ ಅಂಥವರು ನಮ್ಮ ಈ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ಅವರಿಗೆ ಹಂತ ಹಂತವಾಗಿ ನಾವು ಬೇರೆ ಕಂಪನಿಗಳ ಜೊತೆ ಸಂಪರ್ಕಿಸಿ ಅವರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡೋಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಒಂದು ಸಿದ್ಧರಿದ್ದೇವೆ ಹಾಗೆ ಇನ್ನೂ ಕೆಲವರಿಗೆ ನಮ್ಮ ಉಮಾಶಂಕರನ್ನ ಹೇಳಿದಂಗೆ ಸ್ಕಿಲ್ ಇರಬೇಕು ಈಗ ನಾವು ಕೆಲಸ ಮಾಡಬೇಕಾದ್ರೆ ವಿದ್ಯಾರ್ಥ ಜೊತೆಗೆ ಸ್ಕಿಲ್ ಕೂಡ ಇಂಪಾರ್ಟೆಂಟು ನಾವು ಜಾಬ್ ಮಾಡಬೇಕಾದ್ರೆ ಅದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಸ್ಕಿಲ್ ಇರುತ್ತೆ ಅಂಥವರು ಬೇಗ ಸೆಲೆಕ್ಷನ್ ಆಗ್ತಾರೆ ಉದ್ಯೋಗ ಅವಕಾಶಗಳು ಬೇಗ ಸಿಗ್ತವೆ ಇನ್ನೂ ಅದು ಬಿಟ್ಟು ಯಾವುದು ಸ್ಕಿಲ್ದಿಲ್ಲದೆ ಯಾವ ಕಂಪ್ನಿಯಲ್ಲೂ ಸೆಲೆಕ್ಷನ್ ಆಗದೆ ಇರುವಂಥ ನಿರುದ್ಯೋಗಿಗಳಿಗೆ ಯುವತಿ ಯುವತಿಯರಿಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ಕೌಶಲ್ಯ ತರಬೇತಿಯನ್ನು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಾಂತರ ಪ್ರಾರಂಭಿಸಿ ಅದರ ಮುಖಾಂತರ ಎಲ್ಲ ಯುವತ ಯುವತಿಯರಿಗೆ ಕೌಶಲ್ಯ ತರಬೇತಿಯನ್ನು ನೀಡುವ ಮುಖಾಂತರ ನಾವು ಬೇರೆ ಬೇರೆ ಕಂಪ್ನಿಗಳಲ್ಲಿ ಅವ್ರಿಗನ್ನು ಅವ್ರಿಗೆ ಕೆಲಸವನ್ನು ಕೊಡಿಸ್ತೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದೀವಿ ನೀವೇ ನೋಡಿದ್ದೀರಾ ನಮ್ಮ ಕಳೆದ ಭಾನುವಾರ ಪೂಲ್ಚಂದು ಕಲ್ಯಾಣ ಮಠಪಡದಲ್ಲಿ ಯಾವ ರೀತಿ ಜನ ಸಾಗರ ಇತ್ತು ಯಾವ ಮಟ್ಟಕ್ಕೆ ನಿರುದ್ಯೋಗ ಸಮಸ್ಯೆ ಇದೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಆ ಜನ ನಿಂತ್ಕೊಂಡಾಗ ನನಗೆ ಕಣ್ಣಲ್ಲಿ ನೀರು ಬಂತು ಚವಲ್ಲಿ ಎರಡು ಗಂಟೆ ಆದ್ರೂ ಒಳಗಡೆ ಹೋಗೋಕ್ಕೆ ಕೂಡ ಅವಕಾಶ ಸಿಗಲಿಲ್ಲ ಆ ಮಟ್ಟಕ್ಕೆ ಜನ ತುಂಬಿಕೊಂಡಿದ್ರು ನಾವು ತಿರ್ಗಾ ಎಲ್ಲ ಮಾತಾಡಿಕೊಂಡು ಅವರು ಸಂದರ್ಶನಕ್ಕಾದರೂ ಕಾಲಾವಕಾಶ ಸಿಗಲಿ ಹೇಳ್ಬಿಟ್ಟು ಕೆಲವು ಯುವಕ ಯುವತಿಯನ್ನು ಮೂರು ಗಂಟೆಗೆ ಬಿಟ್ಟಿದ್ದೀವಿ ಮೂರು ಗಂಟೆಗೆ ಅಂಥವ್ರ ಕೂಡ ಕೆಲವು ಅವ್ರಿಗೆ ಪಾಪ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ರಿಸ್ಯೂಮ್ ಕೊಡಕ್ಕೆ ಕೂಡ ಕೆಲವ್ರಿಗೆ ಆಗಲಿಲ್ಲ ಅಂಥವ್ರು ಕೂಡ ಅಕಸ್ಮಾತು ಅಂಥ ಕಾಲಾವಕಾಶ ಸಿಗ್ತಾ ಇರುವಂಥ ಯುವತಿ ಯುವತಿಯರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರುಗಳನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಹಂತ ಹಂತವಾಗಿ ಅವರಿಗೆ ಬೇರೆ ಬೇರೆ ಕಂಪನಿಯಲ್ಲಿ ಅವಕಾಶ ಮಾಡಿಕೊಡಕ್ಕೆ ನಾವು ಮಾಡಿಕೊಡ್ತೀವಿ ಹಾಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತೈವಾನ್ ಕಂಪ್ನಿ ಒಂದು ಫಾಕ್ಸ್ಕಾನ್ ಕಂಪ್ನಿ ಅಂತ ಇದೆ ಅಲ್ಲಿ ಹೆಣ್ಣುಮಕ್ಕಳನ್ನ ತುಂಬ ಜನನ ಅಪಾಯಿಂಟ್ಮೆಂಟ್ ಮಾಡ್ಕೊತಾರೆ ಈಗ ಈ ಹೆಣ್ಣುಮಕ್ಕಳು ವಿಶೇಷವಾಗಿ ಆ ಕಂಪ್ನಿಯಲ್ಲಿ ಸೇರ್ಕೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ ಯಾಕಂತಂದರೆ ಅಲ್ಲಿ ವಸತಿ ಸೌಲಭ್ಯ ಇದೆ ಊಟದ ಸೌಲಭ್ಯ ಇದೆ ಒಂದು ಕಾಲೇಜಿಗಿಂತ ಇನ್ನೂ ಹೆಚ್ಚಿಗೆ ಸೌಲಭ್ಯ ಥರ ಇರುವಂಥ ಒಂದು ಕ್ಯಾಂಪಸ್ ಥರ ಇರುವುದರಿಂದ ಅಲ್ಲಿ ಸೇರಿಕೊಂಡರೆ ಎಲ್ಲ ಅನಾ ಅನುಕೂಲಗಳಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಆಸಕ್ತಿ ಉಳ್ಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿರುದ್ಯೋಗಿ ಯುವಕ ಯುವತಿಯರು ಇಲ್ಲಿ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಆ ಕಂಪ್ನಿ ಜೊತೆಯಲ್ಲಿ ಸಂಪರ್ಕಿಸಿ ಉದ್ಯೋಗವನ್ನು ಕೊಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕಂತ ಇಟ್ಕೊಂಡಿದ್ದೀವಿ ಅದರಲ್ಲಿ ಕಳೆದ ನಾವು ಪ್ರತಿಭಾಗ ಹೇಳಿದ್ದೀನಿ ಇನ್ನೊಂದು ಸಲ ನಾನು ಜ್ಞಾಪಿಸ್ತಾ ಇದ್ದೀನಿ ಶಿಕ್ಷಣ ಉದ್ಯೋಗ ಮತ್ತು ಆರೋಗ್ಯದ ವಿಷಯದಲ್ಲಿ ಈ ಈ ಮೂರು ವಿಷಯದಲ್ಲಿ ನಾವು ಆಸಕ್ತಿ ವಹಿಸಿ ನಾವು ಏನು ಸಮಸ್ಯೆ ಇದೆಯೋ ನಮ್ಮ ಕೈಯಲ್ಲಾದಷ್ಟು ನಾವೆಲ್ಲ ಎಲ್ಲ ಕೊಟ್ಟು ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ ನಮ್ಮ ಕೈಯಲ್ಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಿವಾರಣೆ ಮಾಡೋಕ್ಕೆ ಶತಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ ಹಾಗೇ ಮುಂದಿನ ತಿಂಗಳಲ್ಲಿ ನಮ್ಮ ತಾಯ್ಲೂರು ಹೋಬಳಿಯಲ್ಲಿ ನಾಲ್ಕು ಪಂಚಾಯತ್ ಅಂತ ಇಟ್ಕೊಂಡಿದ್ವಿ ನಾವು ನಾಲ್ಕು ಪಂಚಾಯತ್ಗಳಿಂದ ತಾಯ್ಲೂರು ಹೆಡ್ ದೀರ್ಘ ದೀರ್ಘ ಭಾವ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾಲಮ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಕಕ್ಷ ಪಕ್ಷದ ಎಲ್ಲ ಕಾರ್ಯಕರ್ ಕಾರ್ಯ ಕಾರ್ಯಕರ್ತರೆಲ್ಲ ಮುಖಂಡರೆಲ್ಲ ತೀರ್ಮಾನ ಮಾಡಿದ್ದೀವಿ ಈ ಕಾರ್ಯಕ್ರಮ ಕೂಡ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾಯ್ಲೂರು ಹೋಬಳಿಯ ನಾಲ್ಕು ಪಂಚಾಯತ್ಗಳು ಸೇರಿ ಒಂದು ಬೃಹತ್ ಕಾರ್ಯಕ್ರಮವನ್ನು ದೊಡ್ಡದಾಗಿ ಧೂಲಪಲ್ಲಿ ಮೋತಪಲ್ಲಿ ಪಂಚಾಯಿತಿ ತಾಯ್ಲೂರು ಮತ್ತು ಎಮ್ಮೆನತ್ತ ಪಂಚಾಯಿತಿ ಸೇರಿ ಸುಮಾರು ಆರು ಸಾವಿರಿಂದ ಎಂಟು ಸಾವಿರ ಅಕ್ಕ ತಂಗಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ನೀವು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದೀರಿ ಜೈ ಹಿಂದ್ ಜೈ ಕರ್ನಾಟಕ